Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೆ, ಸ್ವಲ್ಪ ಡಿಫ್ರೆಂಟ್ ಟೈಪು. ಇದು ಹಾಗಲಕಾಯಿ ಹೋಳು ಮಾಡಿ ಒಂಚೂರು ಹೋಳು ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಬೇಕಾದ್ದು ನೀರುಳ್ಳಿ, ಬೆಳ್ಳುಳ್ಳಿ ಫ್ರೆಂಡ್ಸ್. ನಾವು ಫಸ್ಟಿಗೆ ಬಾಣಲಲ್ಲಿ ಎಣ್ಣೆ ಇಟ್ಕೊಬ, ಒಂಚೂರು ಒಂಚೂರು ಎಣ್ಣೆ ಹಾಕೊಂಡೆ. ಎಣ್ಣೆ ಬಿಸಿ ಆಯ್ತಲ್ಲ, ಈ ಹಾಗಲಕಾಯಿ ಹೋಳಿದಕ್ಕೆ ಹಾಕೊಂಡು ಬಿಡುವ. ಮುಚ್ಚಿಡುವ. ಈರುಳ್ಳಿ ಹಾಕಂತೆ ನೋಡಿ, ಬೆಳ್ಳುಳ್ಳಿ ಹಾಕಂತೆ. ನೋಡಿ ಫ್ರೆಂಡ್ಸ್, ಸಾರು ಪುಡಿ ಅಥವಾ ಹುಳಿ ಪುಡಿ ನಮ್ಮ ಹತ್ರ ಯಾವುದಿತ್ತು ಅಥವಾ ಮೆಣಸು ಸಹ ಆಗುತ್ತೆ ಫ್ರೆಂಡ್ಸ್. ನಾನು ಒಂದು 3 ಚಮಚ ಹುಳಿ ಪುಡಿ ಹಾಕೊಂಡೆ. ಇದನ್ನೀಗ ಮಿಕ್ಸ್ ಮಾಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಬೇವಿನೆಲೆ ಇದಕ್ಕೆ ಹಾಕೊಂಡು ಬಿಡ್ತಾ ಇದ್ದೆ. ನೋಡಿ, ಬೇವಿನೆಲೆ ತುಂಬ ಹಾಕೊಂಡಿದೆ ಎಲ್ಲ. ಇದನ್ನೊಂದ್ಸಲ ಇನ್ನೊಂದ್ಸಲ ಮಿಕ್ಸಿ ಮಾಡ್ಕೊಂಬತ್ತೆ. ರೋಸ್ಟ್ ಮಾಡ್ದಂಗೆ ಹಾಗಲಕಾಯಿ ಕಹಿ ಹೋಗುತ್ತೆ ಫ್ರೆಂಡ್ಸ್. ನಾವು ಹಾಗಲಕಾಯಿ ಕಹಿ ತೆಗಿಬೇಕಂತ ಇಲ್ಲ. ನೋಡಿ, ಹೀಗೆ ಮಾಡ್ತಾ ಹಾಕೊಂಡ್ರೆ ಅದರ ಕಹಿ ಪೂರ ಹೋಗುತ್ತೆ. ರುಚಿ ತಕ್ಕಷ್ಟು ಉಪ್ಪು, ಚೂರೇ ಚೂರು ಬೆಲ್ಲ. ನೋಡಿ, ಈಗಲೇ ಕಹಿ ಹೋಗಿ ಆಯ್ತು, ಅದು ಹೆಚ್ಚು ಕಹಿಯೇ ಇಲ್ಲ ಈಗ. ಇನ್ನೊಂಚೂರು ರೋಸ್ಟ್ ಆಗುವ ಮಸಾಲೆ ಹಾಕಿ ರೋಸ್ಟ್ ಮಾಡಾಗ ಪೂರ ಕಹಿ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಈಗ ಕಹಿ ಇಲ್ಲದ್ರೆ ಮಕ್ಕಳು ಸಹ ತಿಂತವೆ, ಒಳ್ಳೇದಲ್ಲ ಫ್ರೆಂಡ್ಸ್ ಆರೋಗ್ಯಕ್ಕೆ ಸಹ. ನೋಡಿ, ಈ ಮಸಾಲೆ ಹಾಕೊಂಡಿದ್ವ. ನೋಡಿ ಫ್ರೆಂಡ್ಸ್, ಇದು ಇನ್ನೊಂಚೂರು ಹೀಗೆ ರೋಸ್ಟ್ ಮಾಡಿಬಿಟ್ರೆ ಹೈ ಕ್ಲಾಸ್ ಹಾಗಲಕಾಯಿ ಪಲ್ಯ ರೆಡಿ. ಹೀಗೆ ಒಲೆ ಮೇಲೆ ಇರಲಿ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಮತ್ತು ಹೆಲ್ದಿಯಾದ ಹಾಗಲಕಾಯಿ ಪಲ್ಯ. ಕಹಿ ಸಹ ತೆಗಿಲಿಲ್ಲ ನೋಡಿದ್ರಲ್ಲ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕಂತ ಹೈ ಕ್ಲಾಸ್ ಇತ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.